ತನ್ನ ಸೇನಾಧಿಪತಿ ಮೀರ್ ಬಾಕಿಗೆ ಆಜ್ಞೆ ಮಾಡ್ತಾನೆ, ಆ ದೇವಸ್ಥಾನದ ಲವಶೇಷವೂ ಇಲ್ಲದೆ ಆ ದೇವಸ್ಥಾನವನ್ನು ನಾಶ ಮಾಡಬೇಕು ಅಂತ. ಹೊರಗಡೆ ನಾವು ಯಾವುದು ರಾಮನ ದೇವಸ್ಥಾನ ಕಟ್ಟಲಿಕ್ಕಾಗಲ್ಲ, ಕೃಷ್ಣನ ದೇವಸ್ಥಾನ ಕಟ್ಟಲಿಕ್ಕಾಗಲ್ಲ. ಇರತಕ್ಕಂಥ ಏಕೈಕ ಹಿಂದೂ ದೇಶದಲ್ಲೂ ಕೂಡ ನಾವು ಕಟ್ಟಲಿಕ್ಕಾಗೋದಿಲ್ಲ. ಇದು ದುರದೃಷ್ಟ. ಪ್ರಧಾನಮಂತ್ರಿಯಿಂದ ಆಜ್ಞೆ ಬಂದಿರುತ್ತೆ ನೆಹರೂರಿಂದ, ಯಾವುದೇ ಕಾರಣಕ್ಕೂ ಇಲ್ಲಿ ಆ ವಿಗ್ರಹ ಸ್ಥಾಪನೆ ಆಗ್ಬಿಡಬಾರ್ದು, ಹೊರಗಡೆ ಹಾಕಬೇಕು. ಯಾರು ರಾಮನ ಮಕ್ಕಳಾದ ಲವಕುಶರು ಅಲ್ಲಿ ದೇವಸ್ಥಾನ ಕಟ್ಟಿಸಿರ್ತಾರೆ. ಈ ರಾಮ ಜನ್ಮಭೂಮಿಗಾಗಿ ಎಪ್ಪತ್ತೇಳು ಯುದ್ಧಗಳು ನಡೆಯುತ್ತೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ನಮ್ಗೆ ಇವತ್ತಲ್ಲ ನಾಳೆ ನಾವಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡ್ತೀವಿ.
ನಮಸ್ಕಾರ ವೀಕ್ಷಕರೇ, ಅಯೋಧ್ಯೆ ಶ್ರೀರಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sudha Gowda. ಇವತ್ತು ಕೋಟ್ಯಾಂತರ ಹಿಂದೂಗಳ ಹಲವು ವರ್ಷಗಳ ಕನಸು ನನಸಾಗುವಂತಹ ಕಾಲ ಕೊನೆಗೂ ಕೂಡ ಕೂಡಿ ಬಂದಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಮರ್ಯಾದಾ ಪುರುಷೋತ್ತಮನನ್ನ ನೋಡಿ ಕಣ್ತುಂಬಿಕೊಳ್ಬೇಕು ಅಂತ ಕಾತುರದಿಂದ ಎದುರು ನೋಡ್ತಾ ಇದ್ದಂಥ ನಮ್ಗೆ ಆ ಭಾಗ್ಯ ಈಗ ಸಿಗೋ ಕಾಲ ಹತ್ರ ಬಂದಿದೆ. ಹೌದು ವೀಕ್ಷಕರೇ, ಈಗಾಗಲೇ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ರಾಮ ಮಂದಿರಕ್ಕೆ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ತರಂದು ಪ್ರಧಾನಿ narendramodi ಅವರು ಶಂಕುಸ್ಥಾಪನೆಯನ್ನ ನೆರವೇರಿಸಿರುವುದು ನಿಮ್ಮೆಲ್ಲರಿಗೂ ಗೊತ್ತೇ ಇರೋ ವಿಚಾರ. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡನೇ ತಾರೀಕಿನಂದು rammandir ಲೋಕಾರ್ಪಣೆ ಆಗ್ತಾ ಇದೆ. ಈ ಅಪರೂಪದ ಕ್ಷಣ ನಮಗೆ ಸಿಕ್ಕಿದ್ದು ಹೇಗೆ? ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶ್ರೀರಾಮ ಪ್ರಭುವಿಗಾಗಿ ಏನೆಲ್ಲ ನಡೀತು, ಜೊತೆಗೆ ಶ್ರೀರಾಮ ಮೂರ್ತಿ ಹೇಗೆ ಪ್ರತಿಷ್ಠಾಪನೆಗೊಳ್ಳಲಿದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀವಿ. ಎಲ್ಲ ವಿಚಾರಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಬಿಇ ಸುರೇಶ್ ಇವರು ವಿಶ್ವ ಹಿಂದೂ ಪರಿಷತ್ನ ಜಂಟಿ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ದಕ್ಷಿಣ ವಿಭಾಗದವರು. ಬನ್ನಿ ಇವ್ರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸರ್, ಕೋಟ್ಯಂತರ ಹಿಂದೂ ಭಕ್ತರ ಒಂದು ಕನಸು ಅಂತ ಹೇಳ್ಬೋದು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ನಿರ್ಮಾಣವನ್ನ ನಾವು ನೋಡಬೇಕು, ರಾಮನ ಒಂದು ಪ್ರತಿಮೆಯನ್ನ ನಾವು ಆ ಒಂದು ಜಾಗದಲ್ಲಿ ನೋಡಬೇಕು ಅಂತ ಹೇಳಿ ಬಹಳಷ್ಟು ಕೋಟ್ಯಂತರ ಹಿಂದೂಗಳ ಒಂದು ಕನಸಾಗಿತ್ತು. ಈಗ ಆ ಒಂದು ಕಾಲ ಕೂಡ್ ಬಂದಿದೆ, ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ಹೇಳ್ಬೋದು. ಮೊದಲಿಗೆ ಬಹಳಷ್ಟು ತಾಳ್ಮೆಯಿಂದ ಕಾದಿದ್ದೀವಿ, ಹಲವಾರು ಹೋರಾಟಗಳ ನಂತರ ಈ ಒಂದು ಸಕ್ಸಸ್ ನಮ್ಗೆ ಸಿಕ್ಕಿರೋದು. ಈ ಸಕ್ಸಸ್ನ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಬಹಳ ಒಂದು ವಿಶೇಷ ಮತ್ತು ಐನೂರು ವರ್ಷಗಳ ನಿರಂತರವಾದ ಹೋರಾಟ. ಸಾಮಾನ್ಯವಾಗಿ ಶ್ರೀರಾಮ ಜನ್ಮಭೂಮಿ ಹಿಂದೂಗಳಿಗೆ ಸಿಕ್ಕಿರ್ತಕ್ಕಂಥದ್ದು ಅಷ್ಟು ಸುಲಭವಾಗಲ್ಲ. ಇದರ ಇತಿಹಾಸ ಅಂತ ಹೇಳಿದ್ರೆ ಸಾವಿರದ ಐನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಏನಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ದೇವಸ್ಥಾನ ಇತ್ತು ಅಂದರೆ ಭಾಳ ಹಿಂದೆ ಇತಿಹಾಸ ತಗೊಂಡ್ರೆ ಯಾರು ರಾಮನ ಮಕ್ಕಳಾದ ಲವಕುಶರು ಅಲ್ಲಿ ದೇವಸ್ಥಾನ ಕಟ್ಟಿಸಿರ್ತಾರೆ. ನಂತರ ವಿಕ್ರಮಾದಿತ್ಯ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ. ಇಂತಹ ಒಂದು ಅದ್ಭುತವಾದ ಶ್ರೀರಾಮ ಹುಟ್ಟಿದ ಸ್ಥಳದಲ್ಲೇ ಇರತಕ್ಕಂತಹ ಶ್ರೀರಾಮನ ಮಂದಿರ, ಬಾಲರಾಮ ಅಲ್ಲಿ ಇದ್ದಂಥದ್ದು. ಇದನ್ನು ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಯಾರು ಹೊರಗಡೆಯಿಂದ ಬಂದಂತಹ ಆಕ್ರಮಣಕಾರ ಬಾಬರ್, ಇವನು ತನ್ನ ಸೇನಾಧಿಪತಿ ಮೀರ್ ಬಾಕಿಗೆ ಆಜ್ಞೆ ಮಾಡ್ತಾನೆ, ಆ ದೇವಸ್ಥಾನದ ಲವಶೇಷವೂ ಇಲ್ಲದೆ ಆ ದೇವಸ್ಥಾನವನ್ನು ನಾಶ ಮಾಡಬೇಕು ಅಂತ.
ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಮೀರ್ ಬಾಕಿ ಸೈನ್ಯವನ್ನು ತಗೊಂಡು ಬಂದು ಆ ದೇವಸ್ಥಾನವನ್ನು ಸಂಪೂರ್ಣವಾಗಿ ನಾಶ ಮಾಡಿ, ಯಾವ ಬಾಬರಿ ಒಂದು ಗೊಮ್ಮಟ ಅಂತ ಹೇಳ್ತಾರೆ, ಆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಅದನ್ನು ಮಸೀದಿಯ ರೀತಿ ಉಪಯೋಗಿಸಲಿಕ್ಕೆ ಪ್ರಾರಂಭ ಆಗತ್ತೆ. ತಕ್ಷಣ ಸಾವಿರದ ಐನೂರ ಇಪ್ಪತ್ತೆಂಟರಿಂದಲೂ ಹೋರಾಟ ಆಗುತ್ತೆ. ಇದು ಒಂದು ರೀತಿ ಬಹಳ ಒಂದು ಘೋರವಾದ, ಸುದೀರ್ಘವಾದ, ಬಹಳ ಘೋರವಾದ ಯುದ್ಧ. ಇತಿಹಾಸ ತಗೊಂಡ್ರೆ ಶಿವಾಜಿಯ ಸೈನ್ಯವೂ ಆ ಶ್ರೀರಾಮ ಜನ್ಮಭೂಮಿ ಹೋರಾಟಕ್ಕೆ ಹೋಗಿತ್ತು ಅಂತ ಹೇಳ್ತಾರೆ. ಗುರು ಗೋವಿಂದ ಸಿಂಹರ ಸೈನ್ಯವೂ ಸಹ ಈ ಹೋರಾಟದಲ್ಲಿ ಭಾಗಿಯಾಗಿತ್ತು ಅಂತ. ಹೀಗೆ ಆ ದೇವಸ್ಥಾನಕ್ಕೆ ಹೋರಾಟ ನಡೀತಾ ನಡೀತಾ ಸುಮಾರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿ ಆಗ ಈ ಒಂದು ಮಸೀದಿ ಅಂತ ಏನು ಕರೀತಾ ಇದ್ರು ಆ ಕಟ್ಟಡವನ್ನು ಎಲ್ಲರೂ ಉಪಯೋಗಿಸೋದು ಬಿಟ್ಬಿಡ್ತಾರೆ ಮುಸಲ್ಮಾನರು, ಅದನ್ನು ಯಾರೂ ಉಪಯೋಗಿಸಲ್ಲ, ಅದು ಪಾಳು ಬಿದ್ದ ಕಟ್ಟಡವಾಗಿಬಿಟ್ಟಿರುತ್ತೆ. ಈ ರಾಮ ಜನ್ಮಭೂಮಿಗಾಗಿ ಎಪ್ಪತ್ತೇಳು ಯುದ್ಧಗಳು ನಡೆಯುತ್ತೆ, ಸಾವಿರಾರು ಜನ ಪ್ರಾಣವನ್ನು ಕೊಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಯಾವಾಗ ಖಾಲಿ ಆಗಿಬಿಡುತ್ತೆ, ಯಾರೂ ಉಪಯೋಗಿಸ್ತಾ ಇರಲಿಲ್ಲ. ಆದರೆ ಹಿಂದೂಗಳು ಆ ಬಾಬರಿ ಕಟ್ಟಡದ ಹೊರಗಡೆ ಕುಳಿತುಕೊಂಡು ನಿರಂತರವಾಗಿ ರಾಮತಾರಕ ಜಪನ ಮಾಡ್ತಾ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ, twenty four into seven, Shriram Jaya Rama Jaya Jaya Rama. ನಮ್ಗೆ ಇವತ್ತಲ್ಲ ನಾಳೆ ನಾವಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡ್ತೀವಿ, ಇದು ದೇವಸ್ಥಾನ, ಇದು ಬಾಬರಿ ಗೊಮ್ಮಟ ಅಲ್ಲ, ಇದು ಮಸೀದಿ ಅಲ್ಲ ಅಂತ ಸಾವಿರಾರು ಜನ ಅಲ್ಲಿ ರಾಮತಾರಕ ಮಂತ್ರವನ್ನು ಭಜನೆಯನ್ನು ಮಾಡ್ತಾ ಇರ್ತಾರೆ. ಇದು ನಾವು ಪಡೆದೇ ಪಡಿತೀವಿ ಅಂತ ಅದು ಹೋರಾಟನ ಬಿಡೋದಿಲ್ಲ. ಬ್ರಿಟಿಷವ್ರ ಕಾಲದಲ್ಲೇ ಇದು ಕೋರ್ಟ್ ಮೆಟ್ಟಿಲು ಹತ್ತಿರುತ್ತೆ, ಹಿಂದೂಗಳು ಕೋರ್ಟ್ಗೆ ಹೋಗಿರ್ತಾರೆ, ಇದು ನಮ್ಗೆ ಸೇರಬೇಕು ಅಂತೇಳಿ. ಇದು ಕೇವಲ ಸ್ವತಂತ್ರ ಬಂದ ಮೇಲಲ್ಲ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತೈದು ಇದ್ದಕ್ಕಿದ್ದಾಗೆ ಅಲ್ಲಿ ಒಂದು ರಾಮಲಾಲನ ವಿಗ್ರಹ ಪ್ರತ್ಯಕ್ಷ ಆಗಿಬಿಡುತ್ತೆ ಒಳಗೆ, ಆ ಒಂದು ಕಟ್ಟಡದ ಒಳಗೆ, ಬಾಬರಿ ಕಟ್ಟಡದ ಒಳಗೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಈಗೇನು ಪೂಜೆ ನಡೀತಾ ಇದೆ, ಆ ಸಣ್ಣ ಸಣ್ಣ ವಿಗ್ರಹಗಳು ಪ್ರತ್ಯಕ್ಷ ಆಗುತ್ತೆ. ಲಕ್ಷಾಂತರ ಹಿಂದೂಗಳು ಬರ್ತಾರೆ, ಗೊತ್ತಾಗತ್ತೆ, ಓ ರಾಮ ಪ್ರತ್ಯಕ್ಷ ಆಗಿದ್ದಾನೆ ರಾಮ ಜನ್ಮಭೂಮಿಯಲ್ಲಿ ಅಂತ. ಎಲ್ಲ ಬಂದು ಆ ಒಂದು ಆ ಕಟ್ಟಡದ ಒಳಗೆ ಕುಳಿತುಕೊಂಡ್ಬಿಡ್ತಾರೆ, ಅಲ್ಲಿ ರಾಮನ ಜಪವನ್ನು ಪ್ರಾರಂಭ ಮಾಡಿಬಿಡ್ತಾರೆ. ಆಗ ಇದ್ದಂತಹ ಅಲ್ಲಿನ Faizabad commissioner K K Nair ಅಂಥೇಳಿ ನಾವು ನೆನೆಸ್ಕೋಬೇಕು ಅವ್ರನ್ನ. ಅವರು ಕೇರಳದ ಮೂಲ, ಅವರು ಕಮಿಷನರ್ ಆಗಿ ಅಲ್ಲಿ ಫೈಜಾಬಾದಲ್ಲಿ ಅಯೋಧ್ಯೆಯಲ್ಲಿ ಇರ್ತಾರೆ. ಅವರು ಬಂದು ಏನು ಮಾಡ್ತಾರೆ, ಆ ಒಂದು ನಾಲ್ಕು ಗೋಡೆಗಳನ್ನ ಕಟ್ಟಿ ಅದಕ್ಕೊಂದು ಗ್ರಿಲ್ ರೀತಿ ಕಟ್ಟಿ ಅದಕ್ಕೆ ಬೀಗ ಹಾಕ್ಬಿಡ್ತಾರೆ. ಪ್ರಧಾನಮಂತ್ರಿಯಿಂದ ಆಜ್ಞೆ ಬಂದಿರುತ್ತೆ ನೆಹರೂರಿಂದ, ಯಾವುದೇ ಕಾರಣಕ್ಕೂ ಇಲ್ಲಿ ಆ ವಿಗ್ರಹ ಸ್ಥಾಪನೆ ಆಗಿಬಿಡಬಾರ್ದು, ಅದನ್ನು ಹೊರಗಡೆ ಹಾಕಬೇಕು ಅಂತ ಪತ್ರ ಬರೆದಿರ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಪತ್ರ ಬರೀತಾರೆ, ಸರ್ದಾರ್ ವಲ್ಲಭಾಯ್ ಪಟೇಲರಿಂದ ಆಜ್ಞೆ ಬಂದಿರುತ್ತೆ. ಆಗ ಕೆ ಕೆ ನಾಯರ್ ಅವರು ಪತ್ರ ಬರೀತಾರೆ, ಯಾವುದೇ ಕಾರಣಕ್ಕೂ ಈ ವಿಗ್ರಹನ ಹೊರಗಡೆ ಹಾಕ್ಲಿಕ್ಕೆ ಆಗೋದಿಲ್ಲ, ಲಕ್ಷಾಂತರ ಜನ ಹಿಂದೂಗಳು ಸೇರಿದ್ದಾರೆ, ನಾವೇನಾದರೂ ಆ ಕೆಲಸ ಮಾಡೋಕ್ಕೆ ಹೋದರೆ ಸಾವಿರಾರು ಜನ ತಮ್ಮ ಪ್ರಾಣವನ್ನು ಕೊಡಬೇಕಾಗತ್ತೆ, ನಮ್ಮ ಜನರ ಮೇಲೆ ನಾವು ಒಂದು ಆಕ್ರಮಣವನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅದಕ್ಕೊಂದು ಬೀಗ ಹಾಕ್ಬಿಡ್ತಾರೆ. ಬೀಗ ಹಾಕ್ಬಿಟ್ಟು ಜನರಿಗೆ ಹೇಳ್ತಾರೆ, ಇಲ್ಲಿ ಯಾವುದೇ ಪೂಜೆ ಪುನಸ್ಕಾರ ಮಾಡೋ ಹಾಗಿಲ್ಲ, ನೀವು ವಿಗ್ರಹವನ್ನು ಹೊರಗಡೆನೂ ಇಡಲ್ಲ ನಾವು, ನೀವು ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು ಅಂತ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಆ ಭಗವಂತನ ದರ್ಶನವನ್ನು ಮಾಡಿ ಆ ರಾಮಲಾಲ ಏನು ಪ್ರತ್ಯಕ್ಷ ಆಗಿದ್ದಾನೆ ಅದು ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಲಕ್ಷಾಂತರ ಜನ ಹೋಗ್ತಾ ಇರ್ತಾರೆ.
ಕೋರ್ಟಲ್ಲೂ ಹೀಗೆ ಕೇಸ್ ಮುಂದುವರಿತಾ ಇರುತ್ತೆ. ಇದು ಆಂದೋಲನ ಬಿರುಸು ತಗೊಂಡಿದ್ದು ಯಾವಾಗ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ.
ಅಂದ್ರೆ ಸರ್, ಈಗ ನೀವು ಹೇಳಿದ್ರಿ ಒಂದಷ್ಟು ಲಕ್ಷಾಂತರ ಜನ ಅಲ್ಲಿ ಹೋರಾಟ ಮಾಡೋಕೆ ಶುರು ಮಾಡ್ತಾರೆ ಅಂತ ಹೇಳಿ.
ಹೌದು
ಬಟ್ ಇದು ಒಂದು ಸಂಘ ಆಗುತ್ತೆ, ವಿಶ್ವ ಹಿಂದೂ ಪರಿಷತ್ ಆಗುತ್ತೆ.
ಹೌದು.
ಅದು ಯಾವಾಗ ಸ್ಥಾಪನೆ ಆಗಿದ್ದು ಇದರ ಸಲುವಾಗಿ?
ಹಾಂ, ವಿಶ್ವ ಹಿಂದೂ ಪರಿಷತ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲೇ ಪ್ರಾರಂಭ ಆಗಿರುತ್ತೆ ಅದು, ಹಿಂದೂಗಳನ್ನು ಇಡೀ ವಿಶ್ವದಾದ್ಯಂತ ಸಂಘಟನೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಶ್ವ ಹಿಂದೂ ಪರಿಷತ್ ಈ ಒಂದು ಆಂದೋಲನವನ್ನು ತನ್ನ ಕೈಗೆ ತಗೊಳ್ಳುತ್ತೆ.
ಓಕೆ.
ನಾವು ಇದನ್ನು ಆಂದೋಲನವನ್ನು ತಗೊಳ್ತೀವಿ, ಶ್ರೀರಾಮನ ಬಿಡುಗಡೆ ಮಾಡ್ತೀವಿ, ಇಲ್ಲಿ ದೇವಸ್ಥಾನ ಕಟ್ಟೆ ಕಟ್ತೀವಿ ಅಂತ.
ಹ್ಮ್ ಓಕೆ.
ಎಂಬತ್ನಾಲ್ಕರಲ್ಲಿ ರಾಮಜಾನಕಿ ರಥಯಾತ್ರೆ ಅಂತ ಗ್ರಾಮ ಗ್ರಾಮಕ್ಕೆ ಹೋಗುತ್ತೆ ರಾಮ ರಥಯಾತ್ರೆ.
ಹ್ಮ್
ಹೋಗುವಾಗ ಜನರಿಗೆ ಅದನ್ನು ತಿಳಿಸ್ತಾ ಆಂದೋಲನ ಮಾಡ್ತಾ, ನೋಡಿ ಈ ಥರ ರಾಮ ಜನ್ಮಭೂಮಿಯನ್ನು ನಾವು ವಿಮೋಚನೆ ಮಾಡಬೇಕು, ರಾಮನ ದೇವಸ್ಥಾನ ನಾವು ಕಟ್ಟಬೇಕು, ಶ್ರೀರಾಮ ಹುಟ್ಟಿರ್ತಕ್ಕಂಥ ಸ್ಥಳ, ನೂರ ತೊಂಬತ್ತೇಳು ದೇಶಗಳಲ್ಲಿ ಒಂದೇ ಒಂದು ಹಿಂದೂ ದೇಶ ಅಂದರೆ ಭಾರತ.
ಹ್ಮ್
ಹೊರಗಡೆ ನಾವು ಯಾವುದು ರಾಮನ ದೇವಸ್ಥಾನ ಕಟ್ಟಲಿಕ್ಕಾಗಲ್ಲ, ಕೃಷ್ಣನ ದೇವಸ್ಥಾನ ಕಟ್ಟಲಿಕ್ಕಾಗಲ್ಲ.
ಹ್ಮ್
ಇರತಕ್ಕಂಥ ಏಕೈಕ ಹಿಂದೂ ದೇಶದಲ್ಲೂ ಕೂಡ ನಾವು ಕಟ್ಟಲಿಕ್ಕಾಗೋದಿಲ್ಲ. ಇದು ದುರದೃಷ್ಟ, ನಮಗೆ ನಾಚಿಕೆ ಆಗುತ್ತೆ.
ಹ್ಮ್
ಇದನ್ನು ಜನರಿಗೆ ತಿಳಿಸ್ತಾ ಹೋಗ್ತಾರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಲ್ಲಿ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಆಗುತ್ತೆ.
ಹ್ಮ್
ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಮುಂಚೆ ತಾಲಾ ಕೋಲೋ ಚಳವಳಿ ಅಂತ ಮಾಡ್ತಾರೆ.
ಹ್ಮ್
ಅಂದರೆ ಬೀಗವನ್ನು ತೆಗಿಬೇಕು, ರಾಮನಿಗೆ ಬೀಗ ಹಾಕಿದ್ರೆ ನೀವು ಗ್ರಿಲ್ ಹಾಕಿ ಜೈಲಲ್ಲಿ, ಬೀಗ ತೆಗೀರಿ, ನಮ್ಗೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡಿ.
ಹ್ಮ್ ಅಂದರೆ ಸರ್, ಈಗ ನೀವು ಹೇಳಿದ್ರಿ ಅಲ್ಲಿ ಯಾವಾಗ ವಿಗ್ರಹಗಳು ಸ್ಥಾಪನೆ ಆಯಿತು, ಅಂದರೆ ಉದ್ಭವ ಆಯಿತು, ಸೊ ಆವಾಗ ಹಿಂದೂಗಳು ಅಲ್ಲಿ ಆ ಒಂದು ಪೂಜೆ ಮಾಡೋಕೆ ಶುರು ಮಾಡ್ತಾರೆ, ಜಪ ಮಾಡೋಕೆ ಶುರು ಮಾಡ್ತಾರೆ ಅಂತ ಹೇಳಿ.
ಹೌದು,
ಅದಕ್ಕೆ ಬೀಗ ಹಾಕೋ ಸಂದರ್ಭವೂ ಬಂದಿತ್ತಾ? ಹಾಕಿದ್ರಾ?
ಕೆ ಕೆ ನಾಯರ್ ಅವರೇ ಬೀಗ ಹಾಕಿರ್ತಾರೆ.
ಹಾಕ್ಸಿರ್ತಾರೆ.
ಹಾಕ್ಬಿಟ್ಟು ನೀವು ಏನು ಪೂಜೆ ಎಲ್ಲ ಮಾಡಬೇಡಿ, ದರ್ಶನ ಮಾಡ್ಕೊಂಡು ಹೋಗಿ, ಸಮಾಧಾನ, ಅಲ್ಲಿರೋ ಜನರನ್ನು ಸಮಾಧಾನ ಮಾಡ್ದಂಗೆ ಆಯಿತು.
ಹ್ಮ್ ಅಂದರೆ ಪೂಜೆ ಮಾಡೋಕೆ ಅವಕಾಶ ಇರಲಿಲ್ಲ.
ಪೂಜೆ ಇಲ್ಲ, ದರ್ಶನ ಮಾಡ್ಕೊಂಡು ಹೋಗ್ಬೋದು, ನೀವು ಒಳಗಡೆಯಿಂದ ದಕ್ಷಿಣೆ ಹಾಕ್ಬೋದು, ಹೂವು ಹಾಕ್ಬೋದು, ಅಕ್ಷತೆ ಹಾಕ್ಬೋದು, ಹೋಗ್ಬೋದು.
ಹ್ಮ್ ಹ್ಮ್
ಆದರೆ ಬೀಗ ಹಾಕಿರುತ್ತೆ. ಅಂದರೆ ಅದನ್ನು ಯಾರು ಒಂದು ಉದ್ದೇಶ ವಿಗ್ರಹಗಳನ್ನು ಹೊರಗೆ ಹಾಕಬಾರ್ದು ಅಂತಲೂ ಇರ್ಬೋದು.
ಮುಟ್ಟಬಾರ್ದು.
ಎರಡನೇದು ಬೇರೆ ಇತರ ಮತದವರು ಮುಸಲ್ಮಾನರು ಅವರು ಬಂದು ಅದನ್ನು ತೆಗೆದು ಹೊರಗಡೆ ಹಾಕ್ಬೋದು, ಆಕ್ರಮಣ ಮಾಡ್ಬೋದು.
ಹ್ಮ್ ಹ್ಮ್ ಹಾಂ
ನೋಡಿ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಅಲ್ಲಿ ನಮಾಜ್ ಮಾಡೋದು ನಿಂತೋಗಿತ್ತು.
ಹ್ಮ್
ಮೂವತ್ತ್ನಾಲ್ಕರಿಂದ ನಲವತ್ತ್ನಾಲ್ಕು, ನಲವತ್ತೊಂಬತ್ತು ಅಲ್ವಾ, ಹದಿನೈದು ವರ್ಷಗಳ ಕಾಲ ನಮಾಜ್ ಆಗಿಲ್ಲ, ಅದು ಯಾರೂ ಬಂದಿಲ್ಲ ಅಲ್ಲಿ.
ಹ್ಮ್
ಹಿಂದೂಗಳಲ್ಲಿ ನಿರಂತರವಾಗಿ ದರ್ಶನ ಮಾಡ್ತಾಯಿದ್ದಾರೆ ನಲವತ್ತ ಒಂಬತ್ತರಿಂದ.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ಚಳವಳಿ ನಡೆಯುತ್ತೆ, ಬೀಗ ತೆಗೀರಿ, ಪೂಜೆಗೆ ಅವಕಾಶ ಕೊಡಿ ಅಂತ.
ಹ್ಮ್
ಆಗ ಅನೇಕ ಸಾಧು ಸಂತರು ಹೊರಡ್ತಾರೆ. ರಾಜೀವ್ ಗಾಂಧಿಯವರು ಆಗ ಪ್ರಧಾನಮಂತ್ರಿ ಆಗಿರ್ತಾರೆ. ಅಲಹಾಬಾದ್ ಕೋರ್ಟಲ್ಲಿ ಇದಿರುತ್ತೆ, ಏನೋ ಮೊಕದ್ದಮೆ ಇರುತ್ತೆ. ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ನಾವು ಹೋಗಿ ಈ ಬೀಗವನ್ನು ತೆಗಿತೀವಿ, ಬಿಡೋದಿಲ್ಲ ಇವತ್ತು ಸಾಯಂಕಾಲದೊಳಗೆ, ನೀವು ನಮ್ಮನ್ನು ತಡೀರಿ ಅಂತ.
ಹ್ಮ್
ಆಗ ಯಾರು ಇಸ್ಲಾಂ ಮತದವರಿದ್ದಾರೆ ಅವರ ಕೆಲವು ಸಂಘಟನೆಗಳು ಹೇಳ್ತಾರೆ, ನಾವು ಆ ಬೀಗ ತೆಗಿಲಿಕ್ಕೆ ಬಿಡೋದಿಲ್ಲ, ನಾವು ಹೋರಾಟ ಮಾಡ್ತೀವಿ, ನಿಮ್ಮನ್ನು ನಾವು ತಡೆಯ ನಾವು ನಿಮ್ಮನ್ನು ತಡೀತೀವಿ, ಹೇಗೆ ಬೀಗ ತೆಗಿತಾರೆ ನೋಡ್ತೀವಿ ಅಂತ.
ಕಡೆಗೆ ಆಗಲೇ ಬಜರಂಗ ದಳ ಪ್ರಾರಂಭ ಆಗೋದು ಆವಾಗಲೇ.
ಹ್ಮ್
ಬಜರಂಗ ದಳ ಅಂತ ಒಂದು ಸಂಘಟನೆ, ಯುವ ಸಂಘಟನೆ, ಅವ್ರು ಹೇಳ್ತಾರೆ ನಮ್ಮ ಸ್ವಾಮೀಜಿಗಳನ್ನ ರಕ್ಷಣೆ ಮಾಡ್ತೀವಿ ನಾವು, ನಾವು ಮುಂದೆ ಇರ್ತೀವಿ, ಹಿಂದೆ ಸ್ವಾಮೀಜಿಗಳು ಬರ್ತಾರೆ, ಬೀಗ ತೆಗಿತೀವಿ ಅಂತ. ಆಗ ಹೈಕೋರ್ಟಿಂದ ಆರ್ಡರ್ ಬರುತ್ತೆ, ಇಲ್ಲ ಇಲ್ಲ, ಇದು ಹಿಂದೂಗಳ ಒಂದು ಪೂಜಾ ಮಾಡ್ತಕ್ಕಂಥ ಸಂವಿಧಾನಬದ್ಧವಾದ ಹಕ್ಕು, ಅದು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಿಂದ ಅಲ್ಲಿ ವಿಗ್ರಹ ಇದೆ, ಹಾಗೆ ಬೀಗ ತೆಗಿಬಹುದು ಅಂತ ಆಜ್ಞೆ ಕೊಡುತ್ತೆ.
ಹ್ಮ್ ಹ್ಮ್
ಅದು ಮೊದಲನೇ ಜಯ, ತಾಲಾ ಕೊಡೋ ಚಳವಳಿ.
ಹ್ಮ್.
ಬೀಗ ತೆಗೆದು ಪೂಜೆ ಮಾಡೋಕ್ಕೆ ಅವಕಾಶ ಕೊಡ್ತಾರೆ.